Welcome welcome back to my YouTube channel. Hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬ, ಅದರಲ್ಲೂ ವರ್ಷದ ಮೊದಲನೆಯ ಹಬ್ಬ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀನು ಹೇಳೆಲ್ಲರಿಗೂ ಸಂಕ್ರಾಂತಿ.
ಹ್ಞೂ ಇವತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ
ಇವತ್ತು ಏನಪ್ಪ ಅಂತಂದ್ರೆ ಸ್ಪೆಷಲ್ ಅಂದ್ರೆ ಜನವರಿ ಹದಿನಾಲ್ಕು. ಜನವರಿ ಹದಿನಾಲ್ಕು ಅಂತಂದ್ರೆ ಸಂಕ್ರಾಂತಿ ಹಬ್ಬ ನಾರ್ಮಲ್ ಆಗಿದ್ದದ
ಈ ವರ್ಷ ಹದಿನಾಲ್ಕಕ್ಕೆ ಬಂದೈತಿ, ಒಂದು ಮೂರು ನಾಲ್ಕು ವರ್ಷದಿಂದ ಹದಿನೈದಕ್ಕೆ ಬಂದಿತ್ತು.
ಬರ್ತಾ ಇತ್ತು. ಈ ಸರಿ ಹದಿನಾಲ್ಕಕ್ಕೆ ಬಂದೈತಿ, ಏನು ತೊಂದರೆ ಇಲ್ಲ.
ಹ್ಞೂ
ನಾವು ಹದಿನಾಲ್ಕಕ್ಕೆ ಬಂದ್ರು ಮಾಡಿದ್ವಿ, ಹದಿನೈದಕ್ಕೆ ಬಂದ್ರೂ ಸಂಕ್ರಾಂತಿ ಹಬ್ಬ ಮಾಡೇ ಮಾಡ್ತೀವಿ, ಮಾಡಲೇಬೇಕು, ಮಾಡೋಣ.
ಹ್ಞೂ
ಎಲ್ಲರೂ ಮಾಡ್ರಿ, ಖುಷಿಯಾಗಿ ಎಳ್ಳು ಬೆಲ್ಲ ತಿಂದು ಹ್ಯಾಪಿಯಾಗಿ ಖುಷಿಯಾಗಿ ಆರೋಗ್ಯವಾಗಿ ಐಶ್ವರ್ಯದಾಯಕವಾಗಿ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳಿ ಎಲ್ರಿಗೂ ಬಯಸ್ತೀನಿ.
ಹ್ಞೂ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೇದಾಗಿ ಮಾತಾಡೋಣ ಅಂತ. ಹ್ಞೂ ಹ್ಞೂ
ನೀವು ಎಲ್ಲರೂ ನಮ್ಗೆ ಹಾಗೆ ಬಯಸ್ರಿ, ನಾವು ಹಾಗೆ ಇರ್ತೀವಿ. Thank you.
So ಬರ್ರಿ, ನಾವೆಲ್ಲ ಹೆಂಗೆ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ಏನೇನು ಇವತ್ತು ಅಡ್ಗೆ ಮಾಡ್ತೀವಿ, ನಮ್ಮ ಕಡೆ ಸಂಕ್ರಾಂತಿ ಹಬ್ಬನ ಹೆಂಗಿರ್ತೈತಿ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಸೊ ಬರ್ರಿ, ಏನು ಅಡ್ಗೆ ಮಾಡ್ತೀನಿ, ಏನೇನೆಲ್ಲ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಬೆಳಗ್ಗಿಂದ ಹೆಂಗೆ ಹೆಂಗೆ ಮಾಡ್ಕೊಂತ ಬಂದೆ ಅಂತ ಹೇಳಿ ನೋಡೋಣ.
ಹ್ಞೂ
ಏನಂದರೆ ಬೆಳಗ್ಗೆ ಅಷ್ಟೇನು ಬೇಗನೆ ಏಳಕ್ಕೆ ಹೋಗಲಿಲ್ಲ, ಕೋಲ್ಡ್ ಇತ್ತಲ್ಲ, ಹೆಡ್ಡೇಕ್ ಒಂದು ಇದ್ದಿದ್ದ ಕಾರಣ ಬೇಗ ಏನು ಏಳಕ್ಕೆ ಹೋಗಲಿಲ್ಲ. ಒಂದು ಏಳು ಏಳು ಕಾಲು ಹಂಗೆ ಎದ್ದೆ. ಎದ್ಬಿಟ್ಟು ಬೇಗ ಬೇಗ ಕಸ ಎಲ್ಲ ಗುಡಿಸ್ಕೊಂಡೆ. ಒಂದು ಸ್ವಲ್ಪ ಸುಸ್ತೊಂದಿರೋದಕ್ಕೂ ಅದಕ್ಕೂ ಬಿಸಿನೀರು ಮಾಡ್ಕೊಂಡು ಕುಡಿದು ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡೆ. ಅದಾದಮೇಲೆ ಎಲ್ಲರೂ ಮಾಡೋ ಥರನೇ ಮನೆ ಕ್ಲೀನಿಂಗ್ ಎಲ್ಲ, ಕಸ ಗುಡಿಸೋದು, ಮನೆ ಒರೆಸೋದು, ಅದೆಲ್ಲ ಫಸ್ಟ್ ಆಗಿಬಿಟ್ರೆ ಆಮೇಲೆ ಪೂಜೆ ಮಾಡೋಕ್ಕೆ ಒಂದು ಸ್ವಲ್ಪ ಬೇಗ ಬೇಗ ಅಂತ ಅನಿಸುತ್ತೆ ಅಂಥೇಳಿ ಫಸ್ಟ್ ಕಸ ಎಲ್ಲ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಂಡೆ. ಅದೇನಾಗೈತಿ ಅಂತ ಹೇಳಿದ್ರೆ, ಈ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಕಸ ಗುಡ್ಸೋದೇ ಒಂದು ದೊಡ್ಡ ಆಗ್ಬಿಡ್ತೈತಿ. ಮನೆ ಏನಾರು ದೊಡ್ಡ ಇದ್ಬಿಟ್ರಂತೂ ಮುಗ್ದ ಹೋಯ್ತು. ಸೊ ಹಂಗಾಗಿ ಓಷ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ಒಂದು ರೌಂಡ್ ಮಾಫ್ ಹಾಕೊಂಬಿಟ್ಟೆ. ಓಷ್ಟು ಮನೆಯೆಲ್ಲ ಒರೆಸ್ಕೊಂಡೆ. ಒರೆಸ್ಕೊಂಡದ್ರಾಗನ ಆಲ್ರೆಡಿ ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು. ಇದೇನು ಕೋಲ್ಡೇ ಕಡಿಮೆ ಆಗ್ತಿಲ್ಲ ನನಗೆ. ಸೊ ಹಂಗಾಗಿ ಒಟ್ಟಲ್ಲಿ ನನಗೆ ನಿಜವಾಗ್ಲೂ ಸುಸ್ತು ಆಗ್ತಾಯಿತ್ತು ಬೆಳಗ್ಗೆ. ಬಟ್ ಅದರಲ್ಲೇ ಅನಿವಾರ್ಯ ಹಬ್ಬ ಮಾಡಲೇಬೇಕಲ್ಲ ಅಂಥೇಳಿ ಬೇಗ ಬೇಗ ಮಾಫೆಲ್ಲ ಹಾಕಿ ಹೋಗಿ ಸ್ನಾನ ಮಾಡ್ಕೊಬಂದೆ. ತಲೆಗೆ ನೀರು ಹಾಕೊಬಂದೆ. ಒಂದು ಸ್ವಲ್ಪ ಒಂದು ಲೆಕ್ಕಕ್ಕೆ ಪರವಾಗಿದ್ದಿಲ್ಲ ಬಿಸಿನೀರು ಕುಡಿದ ತಕ್ಷಣ. ಅದಾದಮೇಲೆ ತಲೆಗೆ ನೀರು ಹಾಕೋ ಬರೋತ್ಲೆ ಇನ್ನೂ ಜೋರಾಗ್ಬಿಡ್ತು. ಸೊ ಆಮೇಲೆ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಬಾಗಿಲೆಲ್ಲ ಒರೆಸಿ ಫಸ್ಟೇ ತೊಳೆದು ಬಂದಿದ್ದೆ. ಆಮೇಲೆ ರಂಗೋಲಿ ಎಲ್ಲ ಹಾಕಿ ಹೂವು ಹಾಕಿದೆ. ಅದಾದಮೇಲೆ ಏನಾಗಿತ್ತು ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಅದೇ ಒಲಿ ಬಂದಿತ್ತು ಅಂತ ಹೇಳಿದ್ನಲ್ಲ, ಪಾಪು ನಮ್ಮ ಸಿಸ್ಟ್ರ್ ಡಿಲೆವರಿ ಆಯಿತು ಅನ್ನೋ ಕಾರಣಕ್ಕೆ ಪೂಜೆ ಏನೂ ಮಾಡಿರಲಿಲ್ಲ ಐದಾರು ದಿನ. ಸೊ ಐದಾರು ದಿನಕ್ಕೆ ಅದೆಲ್ಲ ಸೊ ಮನೆಯೆಲ್ಲ ಶುದ್ಧ ಮಾಡ್ಕೋಬೇಕಾಗಿತ್ತಲ್ಲ, ಅದೆಲ್ಲ ಶುದ್ಧ ಮಾಡ್ಕೊಂಡು ಆದಮೇಲೆ ಇವತ್ತೇ ಎಲ್ಲ ಕಳಸ ಎಲ್ಲ ತೆಗೆದು ಪೂರ್ತಿ ಎಲ್ಲ ಸ್ವಚ್ಛ ಮಾಡಿಕೊಂಡು ತೊಳ್ಕೊಂಡು ಅನ್ನತ್ಲೇನ ಸ್ವಲ್ಪ ಲೇಟ್ ಆಯಿತು. ಸೊ ಹಂಗಾಗಿ ದೊಡ್ಡ ಲೆಂತಿ ಇತ್ತಲ್ಲ ಅಂತೇಳಿ ಫಾಸ್ಟಾಗಿ ಇಟ್ಟಿದ್ದೀನಿ ವಿಡಿಯೋನ. ಬರೋಬ್ಬರಿ ಒಂದು ತರ್ಟಿ ಮಿನಿಟ್ಸ್ದಾಗ್ಬಿಟ್ಟಿತ್ತು. ಹಾಗಾಗಿ ಸೊ ಫಾಸ್ಟಾಗಿಯೇ ಇಟ್ಟೆ.
ಫಾಸ್ಟಾಗಿ ಇಟ್ಟಿದ್ದೀನಿ. ಎಲ್ಲ ಕಳಸ ಎಲ್ಲ ತೊಳ್ಕೊಂಡು ದೀಪ ಗೀಪ ಎಲ್ಲ ತೊಳ್ಕೊಂಡು ಅನ್ನತ್ಲೇನೆ ಅಯ್ಯಪ್ಪ ಲೇಟಾಗೇ ಹೋಗ್ಬಿಡ್ತು. ಆವಾಗಲೇ ಸ್ಟಾರ್ಟ್ ಆಗ್ಬಿಟ್ಟಿತ್ತು ನನಗೆ ಒಂಥರ. ಬಟ್ ಅದಕ್ಕೆ ಆವಾಗಲೇ ಒಂದು ಏನು ಮಾಡಿದೆ, ಪೂಜೆ ಎಲ್ಲ ಮುಗಿಸಿದ ತಕ್ಷಣವೇ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡೇ ಬಿಟ್ಟೆ. ಆಗಲೇ ಇಲ್ಲ, ಅಷ್ಟು ಸುಸ್ತಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು, ಪೂಜೆ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಹೋಟೆಲ್ ಹೆಂಗೋ ಮಾಡಿಬಿಟ್ಟೆ. ಬೇಗ ಬೇಗ ಸ್ನಾನ ಪೂಜೆ ಆಗಿಬಿಟ್ರೆ ಹಬ್ಬದ. ಸೊ ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಹ್ಯಾಂಗೆ ಮಾಡ್ತೀವಿ ಏನು, ನಮ್ಮ ಕಡೆ ಎಲ್ಲ ಈ ಕಡೆ ಬೆಂಗ್ಳೂರು ಸೈಡೆಲ್ಲ ಅವರೆಕಾಯಿ ಬೇಯಿಸೋದು, ಗೆಣಸು ಬೇಯಿಸೋದು, ಪೊಂಗಲ್ ಮಾಡೋದು, ಸೊ ಆ ಥರ ಎಲ್ಲ ಬೆಂಗ್ಳೂರು ಸೈಡ್ ಮಾಡ್ತಾರೆ. ಬಟ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನಪ್ಪ ಅಂತ ಹೇಳಿದ್ರೆ, ಅಂದರೆ ಅದೇ ಪೂಜೆ ಪುನಸ್ಕಾರ ಎಲ್ಲ ಮಾಡಿಕೊಂಡು ಊಟ ಗೀಟ ಮಾಡ್ಕೊಂಡು ಸಂಕ್ರಾಂತಿ ಹಬ್ಬ ಅಂತೇಳಿದರೆ ಹೊಲದ ಕಡೆ ಹೋಗೋದು, ಇಲ್ಲ ಎಲ್ಲಾದರೂ ನೀರಿರೋ ಜಾಗದಲ್ಲಿ ಹೋಗಿ ಅಲ್ಲೇ ಎಳ್ಳೆಲ್ಲ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ತೊಗೊಂಡೋಗಿರೋ ಅಡುಗೆ ಎಲ್ಲ ಊಟ ಮಾಡ್ಕೊಂಡು ಬರೋ ಒಂದು ಪದ್ಧತಿ ಮಾಡ್ಕೊಂಡು ಬಂದಿದ್ದೇವೆ ನಾವು ನಮ್ಮ ಕಡೆ ಎಲ್ಲ. ಸೊ ನಮ್ಮ ಕಡೆ ಹೇಗೆಲ್ಲ ನಾನು ಮಾಡ್ತೀನಿ, ಹೆಂಗೆ ನಮ್ಮ ಕಡೆ ಎಲ್ಲ ಹೇಗೆಲ್ಲ ಮಾಡ್ತಾರೆ ಅದೇ ಥರನೇ ನಾನು ವರ್ಷ ಮಾಡೋದು. ಸೊ ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಕುಸ್ರಳ್ಳಿ ಇಟ್ಟೆ. ಅಂದರೆ ಇನ್ನೂ ಅಡುಗೆ ಒಂದಾಗಿರಲಿಲ್ಲ ನನ್ನ ನೈವೇದ್ಯಕ್ಕೆ. ಸೊ ಹಂಗಾಗಿ ಕುಸ್ರಳ್ಳಿ ಇಟ್ಟು ಒಂದು ಸ್ವಲ್ಪ ಏನು ಡ್ರೈ ಫ್ರೂಟ್ಸ್ ನೈವೇದ್ಯ ಒಂದು ಮಾಡಿದೆ ಅಷ್ಟೇ. ಆಮೇಲೆ ಅಡುಗೆ ಎಲ್ಲ ಮಾಡಿದ ಮೇಲೆ ನೈವೇದ್ಯ ಮಾಡಿದ್ರಾಯಿತು ಅಂಥೇಳಿ. ಆ್ಯಕ್ಚುಲಿ ಇನ್ನೂ ತಿಂಡಿ ಒಂದು ಮಾಡಿರಲಿಲ್ಲ ನಾನು. ಫಸ್ಟ್ ಪೂಜೆ ಎಲ್ಲ ಆಗಿಬಿಟ್ರೆ ಆಮೇಲೆ ತಿಂಡಿ ಮಾಡಿದ್ರಾಯ್ತು ಅಂತೇಳಿ ಫೈನಲಿ ಪೂಜೆ ಎಲ್ಲ ಆಯ್ತು ನೋಡಿರಿ. ಹೆಂಗಾಗೈತಿ ಪೂಜೆ ನೋಡಿರಿ. ಅದಾದಮೇಲೆ ಏನು ಮಾಡಿದೆ, ತಿಂಡಿ ತಿಂಡಿ ಏನಾದ್ರು ಮಾಡಿದ್ರಾಯ್ತು ಅಂಥೇಳಿ ಅವಲಕ್ಕಿ ಗೊಜ್ಜೆಲ್ಲ ರೆಡಿ ಮಾಡಿದೆ. ಅದಾದಮೇಲೆ ರಾಜುನು ಸ್ನಾನ ಗೀನ ಮಾಡ್ಕೊಂಡು ದೇವಸ್ಥಾನಕ್ಕಾರ ಹೋಗಿ ಬಂದ್ರಾಯ್ತು ಫಸ್ಟು, ಆಮೇಲೆ ತಿಂಡಿ ತಿಂದ್ರಾಯ್ತು ಅಂಥೇಳಿ. ಸೊ ನಾವು ಒಂಚೂರು ಗಂಜಿ ಅಷ್ಟು ಕುಡಿದ್ವಿ. ಗಂಜಿ ಕುಡ್ದು ಒಂದು ಟ್ಯಾಬ್ಲೆಟ್ ಹಾಕ್ಯಂಡೆ, ಒಂದು ಸ್ವಲ್ಪ ಆರಾಮಾದಂಗೆ ಆಯಿತು. ಆರಾಮ ಆಯ್ತಲ್ಲ ಅಂತ ಕೇಳ್ತಿರಲ್ಲ ನಾವು ಹೆಣ್ಮಕ್ಳು, ಆರಾಮ ಆಯ್ತಲ್ಲ ಅಂತ ಹೇಳಿ ಹಂಗೆ ಪಟ್ಟನ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಒಂದೆರಡು ರೀಲ್ ಗೀಲ್ ಮಾಡಿ ಫೋಟೋ ಗೀಟೋ ತೆಗೆದ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ಏನಾಯಿತು, ಭಯಂಕರ ಚಳಿ ಅನಿಸ್ತೈತೆ ಅಂತ ಬಿಸಿಲಲ್ಲಿ ಕುತ್ಕೊಂಡೆ. ಹಾಗಾಗಿ ಮತ್ತು ಒಂದು ಸ್ವಲ್ಪ ಸುಸ್ತು ಅನಿಸ್ತಿತ್ತು. ಸೊ ಹಂಗಾಗಿ ಹಾಗೆ ದೇವಸ್ಥಾನಕ್ಕೆ ಹೋದ್ವಲ್ಲ, ಅಲ್ಲೇ ದೇವಸ್ಥಾನದಲ್ಲಿ ಈ ಥರ ರೆಡಿ ಮಾಡಿದ್ರು. ಬೆಳಗಿನ ಪೊಂಗಲೆಲ್ಲ ಕೊಡ್ತಾಯಿದ್ರು. ನಾವು ಕರೆಕ್ಟ್ ಹೋದ ಟೈಮಿಗೇನೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ ನಾವು. ಮಹಾ ಮಹಾಮಂಗಳಾರತಿ ಎಲ್ಲ ಮಾಡ್ಕೊಂಡು ಆದಮೇಲೆ ಹೊರಗಡೆ ಬಂದ್ವಿ ನೋಡಿರಿ. ಒಂದು ಸ್ವಲ್ಪ ನೋಡಿರಿ ಹೋಗೋ ಮುಂದೆ ಎಷ್ಟು ಆ್ಯಕ್ಟಿವ್ ಇತ್ತು ಫೇಸ್ ಆಲ್ರೆಡಿ. ಮತ್ತು ಹೊರಗೆ ಬರತ್ಲೇನ ಮತ್ತು ಏ ಭಯಂಕರ ಸುಸ್ತಾಗ್ತೈತಿ ಯಪ್ಪ, ಏನು ಏನು ಆಗ್ತೈತಿ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡಿರಿ. ನಮ್ಮ ಏರಿಯಾದಾಗ ರಂಗೋಲಿ ಫುಲ್ ರಂಗೋಲಿ ಹಾಕಿದ್ರು. ಅದಾದಮೇಲೆ ಸ್ವಲ್ಪ ಅವಲಕ್ಕಿ, ಒಂದು ಸ್ವಲ್ಪ ಚಿತ್ರಾನ್ನ, ತಿಂಡಿ ತಿಂದ್ವಿ. ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಅದಾದಮೇಲೆ ರೈಸಿಗಿಟ್ಟು ಅಡುಗೆ ಒಂದು ಮಾಡಬೇಕಿತ್ತಲ್ಲ, ಹಾಗಾಗಿ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಹಂಗೆ ರೀ. ಅವ್ರಿಕಾಳು ಪಲ್ಯ, ರೊಟ್ಟಿ, ಚಪಾತಿ, ಒಂದು ಯಾವ್ದಾರ ಒಂದು ರೈಸ್ ಐಟಮು, ಒಂದು ಸ್ವೀಟು, ಸೊ ಆ ಥರ ಎಲ್ಲ ಮಾಡಿ ಮಾಡೋದು ನಾವು. ಹಾಗಾಗಿ ಅಲಸಂದಿ ಕಾಳೇನೋ ಅವರೆಕಾಳು ಹಿಂದಿನ ದಿನದ ಬ್ಲಾಗ್ ಹಿಂದಿನ ಬ್ಲಾಗ್ನಾಗ ಹೇಳಿದ್ದೆ ನಿಮಗೆ ನಾನು, ಅವರೆಕಾಳು ತೊಗೊಬಂದಿನಿ ಬಿಡಿಸಿಟ್ಟೇನಿ ಅಂಥೇಳಿ. ಸೊ ಅದನ್ನು ಏನು ಮಾಡಿದೆ, ವಾಯ್ಸ್ ಕೊಡೋಕ್ಕೂ ಆಗ್ತಿಲ್ಲ ನನಗೆ.
ಬಿಡಿಸಿಟ್ಟಿದ್ನಲ್ಲ ಅದನ್ನೊಂದು ಸ್ವಲ್ಪ ಬೇಯಕ್ಕೆ ಹಾಕಿದೆ. ಬೆಂದಾದಮೇಲೆ ಏನಂದ್ರೆ ರಾಜು ಒಂದು ಸ್ವಲ್ಪ ಅದಕ್ಕೆ ಕೊಬ್ಬರಿ ಅದನ್ನ ತುರಿದು ಹಾಕಿ ಮಾಡು, ರುಬ್ಬಿ ಹಾಕಿ ಮಾಡು, ಚೆನ್ನಾಗಾಕತಿ, ಈ ಸಲ ಒಂದು ಬೇರೆ ಟೇಸ್ಟ್ ಮಾಡು ಅಂತ ಹೇಳಿದ್ರು. ಯಾವಾಗಲೂ ಹಿಂಗೆ ಮಾಮೂಲಿ ಗೊಜ್ಜು ಮಾಡ್ದಂಗೆ ಮಾಡಿ ಕಾಳು ಬೇಯಿಸಿ ಅದಕ್ಕೆ ಮಸಾಲೆ ಅಷ್ಟು ಹಾಕಿರ್ತಿದ್ದೆ. ಈ ಸಲ ಒಂದು ಸ್ವಲ್ಪ ರುಬ್ಬಿ ಮಾಡೋಣ ಅಂತ ಹೇಳಿ ರುಬ್ಕೊಂಡಿರೋ ಮಸಾಲೆನ ಹಾಕಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಕೊಬ್ಬರಿ ಎಲ್ಲ ಹಾಕಿ ಅದನ್ನ ಒಂಚೂರು ಕುದಿಯಕ್ಕೆ ಬಿಟ್ಟೆ. ಅದಾದಮೇಲೆ ಏನು ಮಾಡಿದ್ವಿ, ಒಂಚೂರು ಕೊರ್ದು ಹಿಟ್ಟಿಂದ ಪಲ್ಯ ಅಂತ ಹೇಳಿ ಮಾಡ್ತಾರೆ ನಮ್ಮ ಜೊತೆ, ನಮ್ಮ ನಮ್ಮ ಕಡೆ ರೊಟ್ಟಿ ಚಪಾತಿ ಜೊತೆಗೆ ಚೆನ್ನಾಗಾಗಿರ್ತದೆ ಅದೊಂಥರ ಟೇಸ್ಟ್. ಸೊ ಹಂಗಾಗಿ ರುಬ್ಬಿದ್ದು ಮಸಾಲೆ ಇತ್ತಲ್ಲ ಅದನ್ನು ಕೂಡ ಒಂಚೂರು ಈರುಳ್ಳಿ ಅದನ್ನು ಹಾಕಿ, ಇದು ಆಲ್ಮೋಸ್ಟ್ ಅಲ್ಲಿ ನಮ್ಮ ಉತ್ತರ ಕರ್ನಾಟಕ ಜನಕ್ಕೆ ಗೊತ್ತೇ ಇರ್ತೈತಿ ಇದು ಹ್ಯಾಂಗೆ ಮಾಡೋದು ಅಂಥೇಳಿ. ಸೊ ಇದೆಲ್ಲ ಕುದ್ದ ಮೇಲೆ ಒಂದು ಸ್ವಲ್ಪ ಹಸೆ ಕಡಲೆ ಬೇಳೆ ಹಿಟ್ಟು ಅಂದರೆ ಬಜ್ಜಿ ಬೋಂಡ ಮಾಡೋಕೆ ಯೂಸ್ ಮಾಡ್ತಾರಲ್ಲ ಹಿಟ್ಟು, ಅದನ್ನು ಹಾ ಅದನ್ನ ಕಲಸಿ ಒಬ್ಬೊಬ್ರು ಡೈರೆಕ್ಟೂ ಹಾಕ್ತಾರೆ, ಕಲಸಿನೂ ಹಾಕ್ತಾರೆ. ನಂಗೆ ಒಂದು ಸ್ವಲ್ಪ ನೆನಪಾರ್ದಂಗೆ ಆಗಿತ್ತು. ಲಾಸ್ಟ್ ಇಯರ್ ಮಾಡಿದ್ದೆ, ಬಟ್ ಆಲ್ರೆಡಿ ನಾವು ಯಾವಾಗಲೂ ಮಾಡಲ್ಲ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ನೆನಪಾರ್ದಂಗೆ ಆಗಿತ್ತು. ಒಂದು ಸ್ವಲ್ಪ ನೀರನ್ನೇ ಕಲಸಿ ಆ ಹಿಟ್ಟಿಗೆ ಹಾಕಿದೆ. ಅದು ಚೆನ್ನಾಗಿ ಒಂದು ಸ್ವಲ್ಪ ಕುದ್ದ ಮೇಲೆ ಒಂದು ಸ್ವಲ್ಪ ಅರ್ಶಿನ ಹಾಕಬೇಕಾಗಿತ್ತು. ಅರ್ಜೆಂಟ್ ಅರ್ಜೆಂಟಿಗೆ ನನಗೂ ಒಂದು ಸ್ವಲ್ಪ ಅದೇ ಸುಸ್ತು ಅನಿಸ್ತಾ ಇತ್ತಲ್ಲ ಅಂಥೇಳಿ ಅರ್ಶಿಣನೇ ಹಾಕಲಿಲ್ಲ. ಹಂಗೆ ಒಂದು ಚೆನ್ನಾಗಿ ಏನು ಮಾಡಿದೆ, ಅದೆಲ್ಲ ಕುದ್ದ ಮೇಲೆ ಒಂಚೂರು ಹಿಟ್ಟು ಹಾಕಿ ನೀಟಾಗಿ ಕಲಸಿದೆ. ಕಲಸಿ ಒಂದು ಸ್ವಲ್ಪ ಹೊತ್ತು ಬೇಯೋಕಿಟ್ಟೆ ನೋಡಿರಿ. ಅದು ಆ್ಯಕ್ಚುಲಿ ಅರ್ಶಿನ ಹಾಕಿದ್ರೆ ಭಾಳ ಚೆನ್ನಾಗಿ ಬರ್ತೈತಿ, ಇನ್ನು ಕಲರ್ ಒಂಥರ ನೋಡೋಕೆ ಚೆನ್ನಾಗಿರ್ತಿತ್ತು. ಸೊ ಅದೆಲ್ಲ ಬೆಂದಾದಮೇಲೆ ಒಂಚೂರು ತಟ್ಟೆಗೆ ತುಪ್ಪ ಎಣ್ಣೆ ಏನಾರು ಹಾಕ್ಕೊಂಡು ತಟ್ಟೆ ತಟ್ಟೆ ಸಮಾನವಾಗಿ ಅದನ್ನು ತಟ್ಕೊಂಡ್ರೆ ಒಂಥರ ಏನಂತ ಹೇಳಿದ್ರೆ ಸ್ವೀಟಿಗೆ ಬರ್ಫಿ ಥರ ಬರ್ತೈತಲ್ಲ, ಸೊ ಆ ಥರ ಬರ್ತೈತೆ ಅದು. ಅಲ್ಲಿ ಪಲ್ಯನೂ ರೆಡಿ ಆಯ್ತು. ರಾಜು ಏನಂದ್ರೆ ಹಾರ್ಟ್ ಶೇಪ್ನಾಗ ಏನಾರ ಮಾಡಂದ್ರೆ, ಅಯ್ಯೋ ಹಾರ್ಟ್ ಶೇಪ್ನಾಗ ಬಿಸಿ ಐತದು ತಟ್ಟಾಕೂ ಎಲ್ಲಿ ಹಾರ್ಟ್ ಶೇಪ್ ಹೊಕ್ಕಿಲ್ಲ ಅಂತಂದೆ. ಆದರೂ ಒಂದು ಹಾರ್ಟ್ ಶೇಪ್ ಮಾಡಿದೆ ನೋಡ್ರಿ. ಹಾರ್ಟ್ ಶೇಪು ಮಾಡಿದೆ. ಅದ್ರ ಮೇಲೆ ಒಂಚೂರು ಕೊತ್ತಂಬರಿ ಮತ್ತು ಕೊಬ್ಬರಿ ಎಲ್ಲ ಹಾಕಿದೆ. ಒಂದು ಸ್ವಲ್ಪ ಹೊತ್ತು ಅದು ಒಂದು ಸ್ವಲ್ಪ ಏನಂದರೆ ಡ್ರೈ ಆಗಲಿ ಅಂತೇಳಿ ಸೈಡಿಗಿಟ್ಟೆ. ಪಲ್ಯನೂ ರೆಡಿ ಆಯ್ತು. ಅದಾದಮೇಲೆ ಒಂಚೂರು ರೈಸ್ ನಂತರ ಆಗಿತ್ತು. ರೈಸಿಗೆ ಏನಾರು ಅಂದರೆ ಸಾಂಬಾರು ಗಿಂಬಾರೆಲ್ಲ ಏನು ಈ ಟೈಮ್ನಾಗ ಮಾಡಲ್ಲ, ಹಾಗಾಗಿ ಒಂಚೂರು ಪುಳಿಯೋಗರೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಪುಳಿಯೋಗರೆನೂ ಭಾಳ ದಿನ ಆಗಿತ್ತು ತಿಂದಿದ್ದಿಲ್ಲ. ಸೊ ಹಂಗಾಗಿ ಫಸ್ಟೇ ನಾ ಪುಳಿಯೋಗರೆಗೆ ಯಾವಾಗಲೂ ಯಾವಾಗ ನಾನು ಏನೇ ಗೊಜ್ಜು ಮಾಡಿದ್ರು ನಾನು ಕಡಲೆ ಬೀಜ ಫಸ್ಟ್ ಹಿಂಗೆ ಹುರ್ಕೊಂಡು ತೆಗೆದಿಟ್ಕೊಂಡೆ, ಆಮೇಲೆ ಗೊಜ್ಜೆಲ್ಲ ರೆಡಿ ಮಾಡೋದು. ಒಂಚೂರು ಹುಣಸೆ ಹಣ್ಣು ಎಲ್ಲ ಹಾಕಿ ಫಸ್ಟ್ ಏನು ಮಾಡಿದೆ, ಬೆಳ್ಳುಳ್ಳಿ ಎಲ್ಲರಿಗೂ ಮಾಡೋದು ಗೊತ್ತಿರ್ತೈತೆ ಬಿಡ್ರಿ, ಅದು ಹೋಗಲಿ ಅತ್ಲಾಗ. ಸೊ ಹಂಗೆ ಮಾಡ್ಕೊಂಡು ಆ ಗೊಜ್ಜು ರೆಡಿ ಮಾಡಿಟ್ಟೆ. ಅಂದರೆ ನೈವೇದ್ಯಕ್ಕೆ ನಾನು ಯಾವಾಗಲೂ ವರ್ಷ ನಾನು ಜಾಮೂನ್ ಅಂತೂ ಮಾಡೇ ಮಾಡ್ತಿದ್ದೆ. ರಾಜುಗೆ ಜಾಮೂನ್ ಅಂದ್ರೆ ಭಾಳ ಇಷ್ಟ, ನನಗೂ ಭಾಳ ಇಷ್ಟ ಅಂಥೇಳಿ ಇರೋ ಇಬ್ಬರಿಗೆ ಇನ್ನೇನು ಬೇರೆ ಸ್ವೀಟ್ ಬೇಡ, ಜಾಮೂನ್ ಆದರೆ ಎರಡು ದಿನ ಇಟ್ಕೊಂಡಾದರೂ ತಿನ್ಬೋದು ಫ್ರಿಜ್ಜಿಗೆ ಅಂಥೇಳಿ ಜಾಮೂನ್ ಮಾಡ್ತಿದ್ದೆ. ಬಟ್ ಈ ಸಲ ರವೆ ಹಾಕಿ ಸ್ವೀಟ್ ಮಾಡಿದೆ, ಒಂದು ಸ್ವಲ್ಪ ಬೆಲ್ಲ ಹಾಕಿ. ಅದಾದಮೇಲೆ ಪುಳಿಯೋಗರೆನೂ ಕಲಸಿದೆ. ಅದಾದಮೇಲೆ ಇದು ಸ್ವಲ್ಪ ಬಿಗ್ದಿತ್ತು, ಅಂದರೆ ಡ್ರೈ ಆದಂಗೆ ಆಗಿತ್ತು. ನಾನು ರಾಜುಗೆ ಹೇಳ್ತಾ ಇದ್ದೆ, ನೀನು ಹಾಟ್ ಕೊಯ್ತಾ ಇದೆ ನೋಡು ಅಂತೇಳಿ. ಸೊ ಇದನ್ನೇನಂದರೆ ಕರೆಕ್ಟ್ ಒಂದೇ ಸಮಾನದಲ್ಲಿ ಒಟ್ಟಲ್ಲಿ ಒಂದು ನಾಲ್ಕು ನಾಲ್ಕು ಬರೋ ಥರ ಒಂದು ಪೀಸ್ ಮಾಡ್ಕೊಂಡು ಚೆನ್ನಾಗಿರ್ತೈತೆ ರೊಟ್ಟಿ ಚಪಾತಿ ಜೊತೆ ಟೇಸ್ಟ್. ಸೊ ಹಂಗಾಗಿ ಅದನ್ನು ಕೂಡ ಒಂದೊಂದೇ ಒಂದೊಂದು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ ನೋಡಿರಿ. ಸೌತೆಕಾಯಿ ಕ್ಯಾರೆಟು ಎಲ್ಲ ಹೆಚ್ಕೊಂಡು ನೈವೇದ್ಯ ಒಂದು ಮಾಡಿಕೊಟ್ಬಿಟ್ರೆ, ಆ್ಯಕ್ಚುಲಿ ತಿಂಡಿ ತಿಂದಿದ್ದೆ ಲೇಟಾಗಿ ತಿಂದಿದ್ವಿ ನಾವು. ಸೊ ಈ ಥರ ಬರ್ತೈತೆ ನೋಡಿರಿ, ಬರ್ಫಿ ಥರ ಚೆನ್ನಾಗಿ ಅನಿಸ್ತದೆ ಟೇಸ್ಟ್. ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿರ್ತೈತಿ. ಆಮೇಲೆ ನೈವೇದ್ಯಕ್ಕೆ ರೆಡಿ ಮಾಡಿದೆ. ರಾಜು ನೈವೇದ್ಯ ಮಾಡ್ತೀನಿ ಅಂತ ಹೇಳಿದರು ನೋಡಿರಿ. ಈ ಥರ ಮಾಡಿದ್ದೆ, ಇಷ್ಟ ಮಾಡಿದೆ. ಆ್ಯಕ್ಚುಲಿ ಇನ್ನೊಂದು ಪಲ್ಯ ಮಾಡಬೇಕಿತ್ತು, ರಾಜು ಬೇಡ ಸಾಕು, ಇರೋ ಒಬ್ರಿಗೆ ಏನು ಎರಡೆರಡು ಮೂರು ಮೂರು ಪಲ್ಯ ಸಾಕು ಅಂತ ಅಂದರು. ಸೊ ಹಂಗಾಗಿ ಇಷ್ಟಂತೂ ರೆಡಿ ಮಾಡಿ ನೈವೇದ್ಯಕ್ಕೆ ಕೊಟ್ಟೆ ನೋಡಿರಿ. ಅದಾದಮೇಲೆ ರಾಜು ಏನು ಅಂದರೆ, ನಾನು ಯಾವಾಗ್ಲೂ ಅಡುಗೆ ಮಾಡಿದ ತಕ್ಷಣ ಇವ್ರ ಕೈಯಾಗ ಕೊಡ್ತೀನಿ ನೈವೇದ್ಯ ಮಾಡಿರಿ ಅಂತ ಹೇಳಿ. ಸೊ ಹಂಗಾದ್ಮೇಲೆ ಅವರು ನೈವೇದ್ಯ ಮಾಡಿದರು. ನೈವೇದ್ಯ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಕುತ್ಕೊಂಡು ಅದಾದಮೇಲೆ ಮತ್ತೆ ಊಟ ಮಾಡಿದ್ರಾಯ್ತು ಅಂಥೇಳಿ ಈ ಥರ ನೋಡಿರಿ ನಮ್ಮ ಸಂಕ್ರಾಂತಿ ಹಬ್ಬ ಈ ಥರ ಮಾಡಿದ್ವಿ. ಸೊ ಇಬ್ಬರು ಕುತ್ಕೊಂಡು ಊಟ ಗೀಟ ಎಲ್ಲ ಮಾಡಿದ್ವಿ. ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಒಂದು ಸ್ವಲ್ಪ ಹೊತ್ತು ಒಂದಿಷ್ಟು ಕಾಮಿಡಿ ವೀಡಿಯೋಸ್ ಅವ್ನು ಇವ್ನು ಮಾಡ್ಕೊಬಂದೆ. ಭಯಂಕರ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ಮತ್ತೆ. ಸೊ ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಕ್ಕಂಡೆ, ಊಟ ಗೀಟ ಎಲ್ಲ ಮುಗಿಸ್ಕೊಂಡೆ. ಊಟ ಮಾತ್ರ ಚೆನ್ನಾಗಾಗಿತ್ತಂತೆ, ಒಂಥರ ಚೆನ್ನಾಗಿತ್ತು. ಎಲ್ಲ ಊಟ ಮಾಡ್ಕೊಂಡು ಕುತ್ಕೊಂಡ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಬಟ್ ಏನು ಹೇಳಿದರು ಡಾಕ್ಟ್ರು ಅಂತ ಹೇಳಿದರೆ, ಮೊನ್ನೆ ನಾನು ಸಂಡೇನೋ ಮಂಡೇನೋ ಹೋಗಿದ್ದೆ ಹಾಸ್ಪಿಟ್ಲಿಗೆ. ಆವಾಗ ಒಂದು ಸಲ ಹಿಂಗೆ ಪೇನ್ ಬರ್ತೈತಿ, ಹೆಡ್ಡೇಕು ಸುಸ್ತು ಅಂದರೆ ಒಂದು ಸಲ ಬ್ಲಡ್ ಚೆಕ್ ಮಾಡಿಸ್ಬಿಡ್ರಿ ಅಂತ ಹೇಳಿದರು. ಸೊ ಹಂಗಾಗಿ ನನಗೆ ಬ್ಲಡ್ ಚೆಕ್ ಮಾಡ್ಸೋಕೆ ಹೋಗೋಕ್ಕೆ ಬೆಳಗ್ಗೆ ಇವತ್ತೊಂದು ಸ್ವಲ್ಪ ಕೆಲಸನೂ ಇತ್ತು. ಬೆಳಗ್ಗೆ ಹೋಗೋ ಅಂಥ ಪರಿಸ್ಥಿತಿ ಒಳಗೂ ಇರಲಿಲ್ಲ ಅಷ್ಟು ದೂರ ನಾನು. ಅದ್ರಾಗೂ ಊಟ ಮಾಡೋದಕ್ಕಿಂತ ಮೊದಲನ ಕೊಡಬೇಕಾಗಿತ್ತು ಬ್ಲಡ್ಡು ಅಂತ ಹೇಳಿದರು. ಇನ್ನು ಸುಸ್ತಿರೋದಕ್ಕೆ ಮನೆಗೇ ಬರೋಕ್ಕೆ ಹೇಳಿದ್ವಿ. ಸೊ ಮನೆಗೇ ಬಂದರು ಅವರು. ಬಂದು ಅಂದರೆ ಅಲ್ಲಿಗೆ ಹೋಗಿ ಬ್ಲಡ್ ಕೊಟ್ಟು ಬಂದು ಈ ಚಳಿ ಒಳಗೆ ನಂಗೆ ಬೆಳಗ್ಗೆ ಬೆಳಗ್ಗೆ ಹೋಗೋಕೆ ಆಗಂಗಿಲ್ಲ ಅಂಥೇಳಿ ಮನೆಗೆ ಬಂದರು. ಮನೆಗೆ ಬಂದು ಬ್ಲಡ್ ತೊಗೊಂಡ್ರು. ಸೊ ಅದಾದಮೇಲೆ ಮನೆಗೆ ಬಂದಿದ್ರಲ್ಲ ಅಂಥೇಳಿ ಇವ್ರಿಗೆ ರಾಜುಗೂ ಈಗ ಒಂದು ಸುಮಾರು ದಿನದಿಂದ ಹೇಳ್ತಾನೆ ಇದ್ದರು, ಅವರಿಗೆ ಗ್ಯಾಸ್ಟ್ರಿಕ್ಕಿನ ಸಲುವಾಗಿ ಒಂದು ಸ್ವಲ್ಪ ಬ್ಲಡ್ ಚೆಕ್ ಮಾಡಿಸ್ರಿ, ಬಿ ಟ್ವೆಲ್ವು ಅವು ಯಾವ್ಯಾವೋ ಕಡಿಮೆ ಆಗಿರ್ಬೋದು ಚೆಕ್ ಮಾಡ್ಸೋಣ ಅಂತ. ನಾನು ಅದಕ್ಕೆ <laughs> ನಂದು ಐತ ನಂದು ಆಯ್ತಲ್ಲ, ಸೊ ಹಂಗಾಗಿ ಅವ್ರನ್ನೂ ಹಿಡಿದು ಒಂದು ಸಲ ಇನ್ನೂ ಇದ್ರಲ್ಲ ಅವ್ರ ಮನೇಲೆ ಅಂಥೇಳಿ ಅವ್ರದ್ದು ಒಂದು ಸಲ ಬ್ಲಡ್ ಚೆಕ್ ಮಾಡಿಸ್ಬಿಟ್ಟೆ ನೋಡಿರಿ. ಏನಿಲ್ಲ, ಜಸ್ಟ್ ಹಾಗೆ ಏನು ಟೆಸ್ಟ್ ಏನಾದರೂ ಹೆಚ್ಚು ಕಡಿಮೆ ಆಯಿತಾ ಅಂತ ಕೇಳೋಕ್ಕಂತ ಅಷ್ಟೇ ಅವರಿಗೆ. ಬಟ್ ನನಗೆ ಒಂದು ಸ್ವಲ್ಪ ಹಿಂಗೆ ಹುಷಾರಿಲ್ಲದಕ್ಕೇ ಮಾಡಿಸ್ಬಿಡೋಣ ಅಂತ ಹೇಳಿ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ ನೋಡಿರಿ. ಸೊ ಹಿಂಗಾಗೈತೆ ನಮ್ದು ಹಬ್ಬದ ದಿನನ ನೋಡಿರಿ. ಟೈಮ ಸರಿ ಇಲ್ಲ ಅನ್ನೋರಂಗೆ ಹಾಗೆ ಹೋಗ್ಬಿಟ್ಟೈತಿ. ಅದ್ರಾಗ ರಾಜುಗೆ ಯಾವಾಗಲೂ ಬ್ಲಡ್ ಕೊಡೋದು ಬ್ಲಡ್ ನೋಡೋದು ಅಂದ್ಬಿಟ್ರೆ ತಲೆ ತಿರುಗಿ ಬಿಡ್ತಿತ್ತು. ಬಟ್ ಇವತ್ತು ನಿಜವಾಗ್ಲೂ ಲಕ್ಕೀಲಿ ಅವ್ರಿಗೇನೂ ಆಗಲಿಲ್ಲ, ಆರಾಮ್ ಅದಾರ. ಸೊ ನಾನು ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸೊ ನೋಡಿರಿ ಇಬ್ಬರಿಗೂ ಒಂದೊಂದು ಪಟ್ಟಿ ಬಿದ್ದುಬಿಟ್ಟೈತಿ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್.